Muddu sose ಸೀರಿಯಲ್ನಲ್ಲಿ ಭದ್ರೇಗೌಡ ಆಗಿ ಒಂದು ಖಡಕ್ ಆ, ಗೌಡ ಫ್ಯಾಮಿಲಿಯ ಹೀರೋ ಆಗಿ ಬರ್ತಾ ಇದ್ದೀರಾ. ಸೊ ಈಗ ಆಲ್ರೆಡಿ ಪ್ರೋಮೋಗಳು ಶೂಟ್ ಆಗಿದೆ. ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು, ಏನ್ ಫೀಲ್ ಆಯ್ತು ಈ ಸೀರಿಯಲ್?
ಅಂದರೆ ಸಿ ಒಂದು ಇದೊಂದು remake serial to be frank. ಅಂದರೆ ಎಲ್ಲರಿಗೂ ಗೊತ್ತಿರೋದೆ ಆ್ಯಂಡ್ ನಿಮಗೂ ಗೊತ್ತಿರೋದೆ.
ಹೌದು. ಹ್ಮ್
ಇದೊಂದು ಪ್ರಾಮಿಸಿಂಗ್ ಸೀರಿಯಲ್ ಅಲ್ಲಿ ತಮಿಳಲ್ಲಿ ಆ್ಯಂಡ್ ಇದು ತೆಲುಗುಲೂ ಬರ್ತಾ ಇದೆ ಆ್ಯಂಡ್ ಕನ್ನಡದಲ್ಲೂ ಕೂಡ.
ಹ್ಮ್ ಹ್ಮ್
ಸೊ ಪ್ಯಾರಲಲ್ಲಾಗಿ ಮೂರಲ್ಲೂ ಮಾಡ್ತಿದ್ದಾರೆ ಅಂತಂದರೆ ಅಷ್ಟು ಕಂಟೆಂಟ್ ಸ್ಟ್ರಾಂಗ್ ಇದೆ ಅಂತ. ಆ್ಯಂಡ್ ಈ ಕತೆ ಹೆಂಗಿದೆ ಅಂತಂದರೆ not told ಸಿಪ್ ಟಿಪಿಕಲ್ ಆಗಿ, ಅಂದರೆ ಒಂದು ಅತ್ತೆ ಸೊಸೆ ಜಗಳನೋ ಅದರಲ್ಲಿ ಇನ್ನೊಬ್ಬ ಸೌತಿ ಬರ್ತಾರೆ ಅನ್ನೋದು ಈ ಥರದ್ದು ಯಾವುದೂ ಇಲ್ಲ ಇಲ್ಲಿ. ಒಂದು ಮನೆಯಲ್ಲಿ ಅಂದರೆ ಒಂದು ಹಳ್ಳೀಲಿ ಒಂದು ಗೌಡನ ಮನೆ ಯಾವ ಥರ ಇರುತ್ತೆ ಅನ್ನೋದೊಂದು ಸೂರ್ಯವಂಶ, ಸೊ ಯಜಮಾನ, ಸೊ ಈ ಥರದ್ದೊಂದು ಪ್ಯಾಟ್ರನಲ್ಲಿ ಬರ್ತಾರೆ ಅಂಥದ್ದು. ಈಗ ನೀವೆಲ್ಲ ನಾ ರಾಜ ಹುಲಿ ನೋಡೇ ಇರ್ತೀರ. ಸೊ ಅದರಲ್ಲಿ ಅಪ್ಪ ಮಗನೊಂದು ಬಾಂಧವ್ಯ, ಅಮ್ಮ ಮಗನೊಂದು ಬಾಂಧವ್ಯ, ಸೊ ಈ ಥರದ್ದೊಂದು ಇದರಲ್ಲಿ ಬರೋ ಅಂಥದ್ದು. ಭದ್ರೇಗೌಡ ಅಂದಿದ ತಕ್ಷಣ ಸೊ ವೈಲ್ಡ್ ಟೆರರ್ ಈ ಥರದ್ದೆಲ್ಲ ಒಂದು ಮೈಂಡ್ಸೆಟ್ ಬರುತ್ತೆ. Is very soft and is very innocent and is very jovial. So ಈ ಥರದ್ದೊಂದು ಕ್ಯಾರೆಕ್ಟರ್ ನಂದು. ಸೊ ನನ್ನನ್ನು ನೋಡಿದಾಗ ಜನಕ್ಕೆ ಏನನ್ಸುತ್ತೆ, ಸೊ is rebel ಆ ಥರದ್ದೊಂದು ಇದ್ದಾಗ ನನಗೆ ಈ ಪಾತ್ರ ಕಾಣಿಸೋದು ಆ ಥರ, ಬಟ್ ಇರೋದು ಈ ಥರ.
ಹ್ಮ್
So I can play this ಅಂತ ಅಂತ ಅನ್ನಿಸ್ತು. ಆ್ಯಂಡ್ ಮೋರ್ ಓವರ್ ಬೂಸ್ಟ್ ಕೊಟ್ಟಿದ್ದ channel and you look good in this, so let us check ಅಂತ ನೋಡಿದಾಗ ಮಾಡ್ತಾ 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 ಎಲ್ಲೋ ಒಂಥರ ಖುಷಿ ಆಯಿತು. ಯಾವುದೋ ಒಂದು ಬಿಲ್ಡಪ್ ಇಲ್ಲ ಇದಕ್ಕೆ, ಒಂದು ಯಾವುದೋ ಬಾರ್ಡರ್ ಹಾಕೋಬೇಕಾಗಿಲ್ಲ ಒಬ್ಬ ನಟನಾಗಿ, ಒಂದು ಬಿಲ್ಡಪ್ಸ್ ಇಲ್ದಲೆ ಆರಾಮಾಗಿ ನನಗೇನು ಬೇಕೋ ಅದು ಮಾತಾಡೋಂಥದ್ದು. ಆ್ಯಂಡ್ ಲಿಮಿಟ್ ಇಲ್ದಲೆ ಮಾತಾಡೋಂಥ ಭಾಷೆ ಅಂತಂದರೆ ಮಂಡ್ಯ, ಏನು ಮಾತಾಡೋದು ಸಂತೋಷ ಕೊಡುತ್ತೆ. ಸೊ ಏನೇ ಮಾತಾಡಿದ್ರು ಏ ಬಿಡ ಅಂತ ಅಂತ ಅನಿಸುತ್ತೆ. ಆ ಬೌಂಡ್ರಿ ಲೆಸ್ ಆಗಿ ಮಾತಾಡೋಂಥ ಒಂದು ಕ್ಯಾರೆಕ್ಟ್ರು ತುಂಬ ಖುಷಿ ಇದೆ, ಒಂದು ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಇದನ್ನು ಮಾಡೋದಕ್ಕೆ ನನಗೆ ಅವಾಗ.
ಭಾಷೆ ಬಗ್ಗೆನೇ ಸರ್ ಇಲ್ಲಿ ಇಂಪಾರ್ಟೆಂಟು, ಯಾವ ತರ ಇತ್ತು, ಅದೇನಾದ್ರು ಕಲಿಬೇಕಾಗಿ ಬಂತಾ?
ಹ್ಞೂ ಸಿ ಅಂದರೆ ಬೆಂಗಳೂರಲ್ಲಿ ಇದ್ದಿದ್ದರಿಂದ ಆಲ್ಮೋಸ್ಟ್ ಒಂದು ಟೆನ್ ಟ್ವೆಲ್ ಇಯರ್ಸಿಂದ ನಾನು ಬೆಂಗಳೂರಲ್ಲಿದ್ದರಿಂದ ಮಂಡ್ಯ ಮೈಸೂರು ನಂಟು ಎಲ್ಲರಿಗೂ ಇದ್ದೇ ಇರುತ್ತೆ. ಗೊತ್ತೋ ಗೊತ್ತಿಲ್ಲದಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಫ್ರೆಂಡ್ಸ್ ಅಲ್ಲಿಂದನೇ ಇರ್ತಾರೆ.
ಹ್ಮ್
ಆ್ಯಂಡ್ ಅವರೆಲ್ಲ ಮಾತಾಡೋದು ಹಂಗೆ ಇರುತ್ತೆ. ನಾವು ಇನ್ ಜನರಲ್ ಆಗಿ ಅವ್ರ ಥರ ಮಾತಾಡೋದಕ್ಕೆ ಹೋಗಲ್ಲ, because ನಮಗೆ ಬೇಡ ಅಂತಲ್ಲ. ಸೊ ಅದೇ ಚಂದ ಇದು ಚಂದ ಅಂತ. ಬಟ್ ಇದು ಅದನ್ನು ಪಾತ್ರವಾಗಿ ನೋಡಿದಾಗ ನಾನು ತುಂಬ ಜನದ ಕಾಪಿ ಮಾಡಿದ್ದೀನಿ ನಾನು ಸುತ್ತ ಇರೋ ಮಂಡ್ಯ ಫ್ರೆಂಡ್ಸ್ಗಳದ್ದು ಆ್ಯಂಡ್ ಚನ್ನಪಟ್ಟಣ ಫ್ರೆಂಡ್ಸ್ದು ಆ್ಯಂಡ್ ನನಗೆ ಪರಿಚಯ ಇರೋರು ಒಂದಷ್ಟುದು ಅವ್ರಿಗೆ ಗೊತ್ತಿಲ್ದಂಗೆ ಕಾಪಿ ಮಾಡಿದ್ದೀನಿ. ಅವರೆಲ್ಲ ಹೇಳೋದು ಅದೇನೆ, ಅಂದರೆ ಪಾತ್ರವಾಗಿ ಬದಲಾಗಕ್ಕೆ ಇನ್ನೂ ಸಮಯ ಬೇಕು, ಬಟ್ ಭಾಷೆನ ತುಂಬ ಚೆನ್ನಾಗಿ ಅಡಾಪ್ಟ್ ಮಾಡ್ಕೋತಾ ಇದೆಯಾ ಅಂತ. And it's in a good way. ಅವ್ರ ಜೊತೆ ಒಡನಾಟ ಇದ್ದಿದ್ದೆ ಇದೆಲ್ಲೋ ಹೆಲ್ಪ್ ಆಯಿತು. ನಾನು ಸಪ್ರೇಟಾಗಿ ಎಲ್ಲೋ ಹೋಮ್ವರ್ಕ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ.
ಹ್ಮ್
ಸೊ ಕಲೋಕಿಲ್ ಆಗಿ ಜನರಲ್ ಆಗಿ ಬರ್ತಾ ಹೋಯ್ತು ಅಷ್ಟೇ ಅದು.
ಈಗ ನೀವು ಡೈರೆಕ್ಟ್ ಆಗಿ ನೋಡಿದಾಗ smart, chocolate hero, handsome hero, but ಈ ಸೀರಿಯಲ್ ನಲ್ಲಿ ಖಡಕ್ ದೊಡ್ಡ ಮನುಷ್ಯನ್ ತರ, ಅಂದ್ರೆ ಅದು ರಾ ಲುಕ್, ನಿಮ್ದು ಹಳ್ಳಿಗಳ ರಾ ಲುಕ್, ಆ ಲುಕ್ಕು ಹೇಗೆ ಸರ್, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ಹ್ಞೂ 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 ಏನಿಲ್ಲ ಮೇಡಮ್, ಗಡ್ಡ ಬಿಟ್ರೆ ಯಾರು ಬೇಕಾದ್ರೂ ಹಿಂಗೆ ಕಾಣಿಸ್ತಾರೆ.
ಸೊ ಈಗ ನಾನು ಗಡ್ಡ ತಗೊಂಬಂದೆ ಅಂತಂದರೆ ನೀವು ಹೇಳಿದ್ರೆ ಚಾಕ್ಲೇಟ್ ಬಾಯ್ ಎಲ್ಲರೂ ಹಂಗೇನೆ, ಹುಡುಗರಿಗೆ ಗಡ್ಡ ತೆಗೆದ್ರು ಅಂತಂದರೆ ಹಂಗೆ ಕಾಣಿಸೋದು. ಸೊ ಇದರಲ್ಲಿ ಅಂದರೆ ಟಿಪಿಕಲಾಗಿ ಬಿಲ್ಡ್ ಹಂಗೆ ಇರೋದ್ರಿಂದ ಆ್ಯಂಡ್ my own built ಅಂದರೆ ಬಾಡಿ ಅವಾಗ್ಲಿಂದನೂ ಬಿಲ್ಟ್ ಹಂಗೆ ಇರೋದ್ರಿಂದ it looks huge. And ಗಡ್ಡ ಎಲ್ಲ ಕೂದಲೆಲ್ಲ ನೋಡಿದಾಗ, ಬಟ್ ಪಾತ್ರವಾಗಿ ನೋಡಿದಾಗ ತುಂಬ ಮುಗ್ಧ. ಅಪ್ಪಯ್ಯ ಅಂದರೆ ದೇವರು, ದೇವ್ರಂದರೆ ತುಂಬ ನಂಬ್ತಾನೆ, ದೇವ್ರನ್ನ ಬೇಡ್ಕೊಂಡ್ರೆ ಆಗೋಗುತ್ತೆ ಅಂತ ಅನ್ಕೊತಾನೆ. ಆ್ಯಂಡ್ ಅವ್ನ ಕ್ಲೋಸ್ ಫ್ರೆಂಡ್ಸ್ ಜೊತೆ ತುಂಬ ಜಾಲಿಯಾಗಿರ್ತಾನೆ. ಸೊ ಇಲ್ಲ ಅಜ್ಜಿ ಜೊತೆಗೆ ತುಂಬ ಕಾಮಿಡಿ ಮಾಡ್ತಿರ್ತಾನೆ, ಅಲ್ಲಿ ಮಗು ಆಗ್ತಾನೆ, ಇಲ್ಲಿ ಮಕ್ಳ ಜೊತೆ ಇನ್ನೂ ಮಗು ಆಗ್ತಾನೆ. ಎಲ್ಲೋ ನಾನು ಪಾತ್ರವಾಗಿ ಬದಲಾಗಬೇಕಾಗಿಲ್ಲ, ಎಲ್ಲ ಹ್ಯೂಮನ್ ಬೀಯಿಂಗು ಇರೋ ನೇಚರ್ ಇದು. ಸೊ ಒಂದು ಕಲ್ಮಶ ಇಲ್ಲದಂಥ ನೇಚರ್ ಎಲ್ಲರಿಗೂ ಇದ್ದೇ ಇರುತ್ತೆ, ಅದಾಗಿದ್ದರೆ ಸಾಕು ಅಂತಂದ್ಬಿಟ್ಟು. ಈಗ ನೀವು ಬೇರೆ ಪಾತ್ರಗಳನ್ನ ನೋಡಿದಾಗ, ಬೇರೆ ಎಲ್ಲೋ ಬೇರೆ ಬೇರೆ ಸೀರಿಯಲ್ಗಳನ್ನ ನೋಡಿದಾಗ ಅವ್ರಿಗೊಂದು ಲಿಮಿಟೇಷನ್ಸ್ ಇರುತ್ತೆ ಆ್ಯಂಡ್ ಗತ್ತು ಅನ್ನೋದಿರುತ್ತೆ ಆ್ಯಂಡ್ ಅದನ್ನು ಪೋಟ್ರೇ ಮಾಡೋದಕ್ಕೆ ಹೋಗ್ತಾರೆ. ಅದು ಅವ್ರಂಗೆ ಕಾಣಿಸಲ್ಲ, ಬಟ್ ಪೋಟ್ರೇ ಮಾಡೋಕೆ ಹೋದಾಗ ಅದು ಬೇರೆ ಥರನೇ ಕಾಣಿಸ್ತಾ ಇರುತ್ತೆ. ಬಟ್ ಇದರಲ್ಲಿ ಏನೂ ಇಲ್ಲ. ಅದನ್ನು ನೀವೇನೋ ಸ್ಪೆಷಲ್ ಏನು ಈ ಕ್ಯಾರೆಕ್ಟರ್ ಬಗ್ಗೆ ಅಂತ ಸ್ಪೆಷಲ್ಲೇ ಇಲ್ಲ ಇದರಲ್ಲಿ. ಈ it is very neutral character. So ಅಪ್ಪ ಅಪ್ಪನ ತುಂಬ ಇಷ್ಟಪಡ್ತಾನೆ ಅನ್ನೋದು ತಪ್ಪೇ ಅಲ್ಲ. ಆ್ಯಂಡ್ ಅವ್ನ ಫ್ರೆಂಡ್ ಜೊತೆ ಕಾಮಿಡಿ ಮಾಡ್ತಾನೆ, ಇದರಲ್ಲಿ ಏನು ಸ್ಪೆಷಲ್ ಇದೆ ಅಂತ. ಸೊ ವೆರಿ ನ್ಯೂಟ್ರಲ್ ಕ್ಯಾರೆಕ್ಟರ್, ನನಗೆ ಅದಕ್ಕೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ನೀನು ಅದನ್ನು ಪ್ಲೇ ಮಾಡ್ತೀಯ ಹೋಗ್ತೀಯ ಅಂದರೆ ನಿಂಗೆ ಏನು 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 ಪಾತ್ರವಾಗಿ ಏನು ಚೇಂಜ್ ಆಗೇ ಬೇಕಾಗಿಲ್ವಲ್ಲ, ನೀನು ಆರಾಮಾಗಿರ್ಬೋದಲ್ಲ ಅಂತ. ಆ್ಯಂಡ್ ಭಾಷೆ ನನಗೆ ಇನ್ನೂ ಸಪೋರ್ಟ್ ಮಾಡ್ತಾ ಇದೆ ಅದಕ್ಕೆ. ಆ್ಯಂಡ್ ನೀನು ಎಲ್ಲೋ ಡೈಲಾಗ್ ಹೊಡಿಬೇಕಾದ್ರೆ ಡೈಲಾಗ್ ಅನ್ಸಲ್ಲ, ನೀನು ಏನು ಬೇಕಾದ್ರೂ ಮಾತಾಡ್ಬೋದು ಅಲ್ಲಿ, ಏನು ಬೇಕಾದ್ರೂ ಆ್ಯಡ್ ಮಾಡ್ಬೋದು ನೀನಲ್ಲಿ. ಸೊ ಆ ಕಂಟೆಂಟ್ ಆ ಸಿಚುವೇಶನಿಗೆ ಏನು ಸಿಮಿಲರ್ ಅನಿಸುತ್ತೆ ಅದನ್ನು ಮಾತಾಡ್ಕೊತ ಹೋಗು ಅಂತ. ಸೊ ಈ ಪಾತ್ರ ನನಗೆ ಅಷ್ಟು ಕಾನ್ಫಿಡೆನ್ಸ್ ಕೊಡ್ತು. Neutral character, nothing special in this.
Muddu sose ಜೊತೆಗೆ ತ್ರಿವಿಕ್ರಮ್ ಎಷ್ಟು ಬಿಸಿ?
ಅಂದರೆ ಸಿ, ನನ್ನೊಬ್ಬಂಗೆ ಅಲ್ಲ ಭಾಷೆ ಇದಿರೋದು, ಇದು ನನ್ನ ತಾರಾ ಬಳಗ ಏನಿದೆ ಅಂದರೆ ನನ್ನ ಜೊತೆಗೆ ಆ್ಯಕ್ಟ್ ಮಾಡ್ತಾರಂತ ಎಲ್ಲರಿಗೂ ಮಿನಿಮಮ್ ಆಗಿ ಮಂಡ್ಯ ಲ್ಯಾಂಗ್ವೇಜ್ ಅನ್ನೋದು ಲಿಟಲ್ ಬಿಟ್ ಕಷ್ಟನೇ. ಅಂದರೆ ಆ ಆ ಕಲೋಕಿಲ್ ಆಗಿ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟನೇ. ಈಗ ಸಡನ್ ಮಂಗಳೂರು ಲ್ಯಾಂಗ್ವೇಜ್ ಆಗಿರ್ಬೋದು, ನಮ್ಮ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ಗೆ ಸಡನ್ನಾಗಿ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ನಮ್ಮ ಬ್ಯಾಂಗ್ಳೂರಿಯನ್ಸ್ಗೆ. ಸೊ ಆ ಫೇಸಸ್ಗಳನ್ನ ದಾಟ್ಕೊಂಡು ಈಗ ಎಲ್ಲರೂ ಅವ್ರ ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗಿದ್ದಾರೆ. ನಮ್ಮಲ್ಲ ಟೂ ಮಂತ್ಸಿಗೆ ಒಂದು ಸಿಕ್ಸ್ ಸೆವೆನ್ ಎಪಿಸೋಡ್ಸ್ ಅಷ್ಟೇ ಮಾಡೋಕ್ಕಾಗಿದ್ದು ನಮ್ಮ ಕೈಲಿ, because ಕ್ಯಾರೆಕ್ಟರಾಗಿ ಮೋಲ್ಡ್ ಆಗೋದಕ್ಕೆ. ಇದು ನನ್ನ ಹತ್ರ ಟೂ ಮಂತ್ಸ್ ತೊಗೊಂತು. ಟ್ರಯಲ್ ಆ್ಯಂಡ್ ಎರರ್, ಮತ್ತೆ ಮಾಡು ಮತ್ತೆ ಮಾಡು, with producers with directors work ಮಾಡಿ ವರ್ಕ್ ಮಾಡಿ. ಆ್ಯಂಡ್ ಇನ್ನು ಒಂದು ಇಪ್ಪತ್ತೈದು ಎಪಿಸೋಡ್ಸ್ ಹೋಯ್ತು ಅಂತಂದರೆ we all like easy, ಕೇಳಿಸ್ಕೊಂತ ಕೇಳಿಸ್ಕೊಂತ ಡೈಲಾಗ್ ಹೇಳ್ಬಿಡ್ಬೋದು, ಆ ಮಟ್ಟಕ್ಕೆ ಬಂದುಬಿಡ್ತೀವಿ.
ಹ್ಮ್
Then I am like relax, then I can focus on next one.
ಸದ್ಯಕ್ಕೆ Muddu sose ಒಂದೇ ಪ್ರಾಜೆಕ್ಟಾ?
ಸದ್ಯಕ್ಕೆ ಅದೇ ಆಗ್ತಾಯಿಲ್ಲ ಮೇಡಮ್.
ಹ್ಮ್
ಸೊ ನಾನು ಇಷ್ಟಪಡೋಂಥ ಕ್ರಿಕೆಟ್ ಆಡೋಕ್ಕಾಗ್ತಾಯಿಲ್ಲ, ರೆಗ್ಯುಲರಾಗಿ ಜಿಮ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನನ್ನ ಫಿಟ್ನೆಸ್ ಕಡೆ ಈಗ ನನ್ನ ನಾನು ಅದನ್ನೇ ಇಷ್ಟೋ ತನಕ ಎಲ್ಲರಿಗೂ ಹೇಳಿದೆ, ಅಂದರೆ ನಾನು ಇದುವರೆಗೂ ಬಿಗ್ ಬಾಸಿಂದ ಬಂದು ಒನ್ ಡೇ ಟ್ರಿಪ್ ಅಂತಲೇ ಎಲ್ಲೂ ಹೋಗೋಕ್ಕಾಗಿಲ್ಲ. Because ಈ ರಿಲ್ಯಾಕ್ಸ್ ಮಾಡಲಾ, ಇಲ್ಲ ನಿದ್ದೆ ಮಾಡಲಾ, ಇಲ್ಲ ಆಚೆ ಎಲ್ಲರೂ ಟ್ರಿಪ್ ಹೋಗಿ ಬರಲ್ಲ ಅಂತ. ಇದೊಂದು ಆಗಬೇಕು, ಒಂದು ಈ ಒಂದು ತಿಂಗಳು ಕಳಿಬೇಕಷ್ಟೇ. ಟೆಲಿಕಾಸ್ಟ್ ಸ್ಟಾರ್ಟ್ ಆಗಿ ಒಂದು ತಿಂಗಳಾದಮೇಲೆ I am like relax.
Thank you so much sir.
ಹ್ಞೂ thank you so much.